ಮತ್ತು ಸುಖಭೋಜನಗಳ ಇಟ್ಟಿದ್ದಿಲ್ಲ. ಅವನೇ ಆದ ಅಂಬಲಿ ಯಾವ ರಾಜ ತಿರಸ್ಕಾರ ಮಾಡಿದೋ ಮಾದಾರ ಚೆನ್ನಯ್ಯನ ಮನೆಯಲ್ಲಿ ಅಂಬಲಿ ಸುರಿದು ಬಂದಿದೆ ಅಂತ ಆಕಾಶವಾಣಿ ಆಗ್ತಾ ಇದೆ, ನಿನ್ನ ಪೂಟ ಬೇಡ ಅಂದಾಗ ಮಹಾರಾಜನಿಗೆ ಪ್ರತಿ ಬರ್ತಾ ಇದೆ. 770 ಅಮರಗಣಾಧೀಶರು ಕಲ್ಯಾಣದಲ್ಲಿ, ಕುಲಕೊಬ್ಬರು ಶರಣರು, ಈ ಎಲ್ಲ ಶರಣರಿಗೆ ವಾರಸುದಾರಾಗಿರ್ತಕ್ಕಂಥ ಬಸವಣ್ಣನವರು. ಬಸವಣ್ಣನವರಿಗೆ ಒಂದ್ಸಲ ಕೇಳ್ತಾರೆ ಶರಣರು, ನಿಮ್ಮಪ್ಪ ಯಾರು ಅಂತ ಕೇಳಿದರೆ ಅಪ್ಪ ಅಂದ್ರೆ ದೇವರಲ್ಲಿಲ್ಲ, ಅಪ್ಪ ಅಂದ್ರೆ ಆ ದೇವರು ಈ ದೇವರು ಅಂತ ಹೇಳಿಲ್ಲ, ನಮ್ಮಪ್ಪ ಮಾದಾರ ಚೆನ್ನಯ್ಯ ಅಂತ ಹೇಳಿದರು ಬಸವಣ್ಣನವರು. ನಮ್ಮಪ್ಪ ಮಾದಾರ ಚೆನ್ನಯ್ಯ. ನಿನ್ನ ಕುಲ ಏನಂದ್ರೆ ನಾವು ಮಾದರ ಕುಲ, ನಮ್ಮಪ್ಪ ಮಾದಾರ ಚೆನ್ನಯ್ಯ. ಅಂದ್ರೆ ಚೆನ್ನಯ್ಯನ ಬಳಿ ಎಂಥ ಶಕ್ತಿ ಇರಬೇಕು. ಒಬ್ಬ ತಮಿಳುನಾಡಿನಿಂದ ಬಂದಿರತಕ್ಕಂಥ ವ್ಯಕ್ತಿ, ಇವತ್ತಿಗೂ ಚೆನ್ನಯ್ಯ ಅಂತ ಹೆಸರಿದೆ. ಆ ಚೆನ್ನಯ್ಯನ ಹೆಸರು ಬರಬೇಕಾದರೆ ಮಾದಾರ ಚೆನ್ನಯ್ಯನೇ ಕಾರಣ. ಇವತ್ತಿನ ಚೆನ್ನೈ ಮದ್ರಾಸ್ ಅಂತೇವಲ್ಲ, ಮದ್ರಾಸ್ ಅಂತ ಪರಂಪರೆಯಲ್ಲಿ ಬಂದಿರತಕ್ಕಂಥ 975 ವರ್ಷಗಳಾದರೂ ಕೂಡ ಕಟ್ಟಿದ ಗುಡಿಗುಂಡಾರಗಳು ಬಿದ್ದು ಹೋದು, ಮಠಮಾನ್ಯಗಳು ಬಿದ್ದು ಹೋದು, ಮಸೀದಿಗಳು ಬಿದ್ದು ಹೋದು, ಚರ್ಚ್ಗಳು ಬಿದ್ದು ಹೋದು, ಕಿರೀಟ ಇಟ್ಟು ರಾಜ್ಯರು ಮಣ್ಣು ಮುಕ್ಕಿದರು, ಕೋಟೆ ಕಟ್ಟಿದ ರಾಜ್ಯ ಕೋಟೆಗಳು ಹಾಳಾಗಿ ಹೋದು. ಆದರೆ 975 ವರ್ಷ ಆದರೂ ಮಾದಾರ ಚೆನ್ನಯ್ಯ ಜೀವಂತನ ಎಲ್ಲಿ ಅಂತ ಕೇಳಿದ್ರೆ ನಿಮ್ಮೆಲ್ಲರ ಮನದಲ್ಲಿ. ಅವರ ಸಾಹಿತ್ಯ ಇವತ್ತಿಗೂ ಕೂಡ ಜೀವಂತ ಇದೆ, ಇದಿನ್ನೂ ಬೆಳಿಬೇಕು. ತಿಪ್ಪಣ್ಣಪ್ಪಣ್ಣ ಕಮಕನೂರವರಿಗೆ ನಾನು ಒಂದು ಮಾತು ಕೇಳ್ತಾ ಇದ್ದೀನಿ. ಸರ್ಕಾರ ಆಚರಣೆ ಮಾಡ್ತಾ ಇದೆ, ದಯಮಾಡಿ ಇಲ್ಲೊಂದು ಮಾದಾರ ಚೆನ್ನಯ್ಯನ ಮೂರ್ತಿ ಸ್ಥಾಪನೆ ಆಗಬೇಕು ಕಲಬುರಗಿಯಲ್ಲಿ. ಅದು ಜಾಗ ಅಲಾಟ್ಮೆಂಟ್ ತಾವು ಮಾಡಿಕೊಡಬೇಕು ತಮ್ಮ ಸರ್ಕಾರ ಅವಧಿಯಲ್ಲಿ. ನೀವು ಯಾಕಂದ್ರೆ ಬಹಳ ಪ್ರಗತಿಪರ ತಿಪ್ಪಣ್ಣಪ್ಪಣ್ಣ ಕಮಕನೂರು. ಅಂಬಿಗರ ಚೌಡಯ್ಯನ ಯಾವ ಮೂರ್ತಿ ಇದ್ದಿದ್ದಿಲ್ಲ ವಿಧಾನಸೌಧದ, ಅದನ್ನ ಈಗಾಗಲೇ ಠರಾವು ಪಾಸ್ ಮಾಡಿಸಿದ್ದಾರೆ. ಅದು ಬಹಳ ಸಂತೋಷ ನನಗ. ಬೆಂಗಳೂರಲ್ಲಿ ವಿಧಾನಸೌಧದಲ್ಲಿ ಅಂಬಿಗರ ಮಹಾತ್ಮ ಯಾವ ನಿಜ ಶರಣಾಗಿರ್ತಕ್ಕ ಅಂಬಿಗರ ಚೌಡಯ್ಯನ ಮೂರ್ತಿ ಅನಾವರಣ ಅಲ್ಲಿ ಆಗಬೇಕು ಅನ್ನೋದನ್ನ ಇಟ್ಟಾರ. ಅದಕ್ಕೆ ಕಲಬುರಗಿಯಲ್ಲಿ ಒಂದು ಚಲೋ ಜಾಗ ಇಸ್ಕೊಟ್ರಿ ಅಂದ್ರೆ ನಮ್ಮ ಸಮಾಜದ ಕಡಿಮೆ ಇಲ್ಲ. ನಮ್ಮ ಸಮಾಜನೂ ಇವತ್ತು ದುಡ್ಡಿಗೆ ದುಡ್ಡು ದುಡ್ಡಿಗೆ ದುಡ್ಡು ಕೂಡಿಸಿ ಸರ್ಕಾರದ ವತಿಯಿಂದ ಆಗಲಿ ಅಥವಾ ನಮ್ಮೆಲ್ಲ ಸಮಾಜ ವತಿಯಿಂದ ಕೂಡಿ ಆ ಮೂರ್ತಿ ಏನು ಬೇಕಾಗ್ತದ ನಾವೆಲ್ಲ ಕೊಡ್ತೇವೆ. ಅದಕ್ಕೆ ಮಾದಾರ ಚೆನ್ನಯ್ಯನ ಮಹಾಶರಣನ ಮೂರ್ತಿಗೆ ಸ್ಥಳಾವಕಾಶ ಮಾಡಿಕೊಡ್ಬೇಕು. ಇನ್ನೂ 3 ವರ್ಷ ನಿಮ್ಮ ಸರ್ಕಾರ ಸುಭದ್ರ ಅದ ಮತ್ತು ನೀವು ಈಗ ಸ್ಟ್ರಾಂಗ್ ಆದ ಒಬ್ಬ MLC ಯಾರು ಅಂದ್ರೆ ತಿಪ್ಪಣ್ಣಪ್ಪಣ್ಣ ಕಮಕನೂರು ಒಬ್ಬರೇ. ನಿಜವಾಗಿ ನಿಷ್ಠುರವಾಗಿ ಮಾತಾಡೋರು ಮಾದಾರ ಚೆನ್ನ ಯಾವ ನಿಜಶರಣ ಅಂಬಿಗರ ಚೌಡಯ್ಯಂಗ ಮಾತಾಡೋರು ಯಾರಾದ್ರೂ MLC ಅದಾರ ಅಂದ್ರೆ ಅದು ನಮ್ಮ ತಿಪ್ಪಣ್ಣಪ್ಪಣ್ಣ ಕಮಕನೂರು. ಅದಕ್ಕೆ ತಿಪ್ಪಣ್ಣಪ್ಪಣ್ಣ ಕಮಕನೂರವರೇ, ಆ ಶಕ್ತಿ ನಿಮಗದ. ನೀವು ಸ್ಥಳಾವಕಾಶ ಬರೋ ವರ್ಷ ಮಾಡಿಕೊಡ್ಬೇಕು. ಮುಂದಿನ ಮೂರ್ತಿದು ನಾವೆಲ್ಲರೂ ಕೂಡಿ ಕೆಲಸ ಮಾಡ್ತಾ ಇದ್ದೇವೆ ಅನ್ನೋ ಮಾತು ಹೇಳ್ತೀನಿ. ಅದಕ್ಕೆ ಹ್ಞೂ ಅಂತೀವಿ ಇಲ್ಲ ಅಂದ್ರೆ ಸಭೆದ ಹೇಳಬೇಕು, ಬಂದು ತಾವೇ ಮಾತಾಡಬೇಕಾಗಿ ವಿನಂತಿ.
ಅವರು ಇಡೀ ವಿಶ್ವದಲ್ಲೇ ಸ್ವಾಮೀಜಿಗಳಲ್ಲಿ ಶ್ರೇಷ್ಠ ಸ್ವಾಮೀಜಿ ಯಾರಂದ್ರೆ ಸಾರಂಗಧರ ದೇಶಿಕೇಂದ್ರ ಸ್ವಾಮೀಜಿ. ಆಗಿನ ಕಾಲಕ್ಕೆ ಅಣ್ಣ ಬಸವಣ್ಣವ್ರಿಗೆ ನೋಡಲಿಲ್ಲ, ಅಂಬಿಗರ ಚೌಡಯ್ಯ ನೋಡಲಿಲ್ಲ, ಶಿವಶರಣ ಮಾತ್ರ ಚೆನ್ನಯ್ಯಣ್ಣವ್ರಿಗೆ ನೋಡಲಿಲ್ಲ, ಸಮಗಾರ ಹರಳಯ್ಯರಿಗೆ ನೋಡಲಿಲ್ಲ. ಅವೆಲ್ಲ ವಿಚಾರಗಳನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥ ಮಹಾಸ್ವಾಮೀಜಿ ಯಾರಂದ್ರೆ ನಮ್ಮ ಸಾರಂಗಧರ ಸ್ವಾಮೀಜಿಗಳು. ತಾವು ಉತ್ತಮವಾದಂಥ ಸಲಹೆಗಳನ್ನು ಕೊಟ್ಟಿದ್ದೀರಿ. ನಾಳೆ ಬರ್ತಕ್ಕಂಥ ಮಹಾನಗರ ಪಾಲಿಕೆಯ ಜನರಲ್ ಬಾಡಿಯಲ್ಲಿ ನಾನು ಒಬ್ಬ ಸದಸ್ಯನಾಗಿರುವುದರಿಂದ, ನಮ್ಮ ಸೊಸೆಯವರು ಕೂಡ ಸದಸ್ಯರಾಗಿರೋದ್ರಿಂದ ಮತ್ತು 55 ಮಹಾನಗರ ಪಾಲಿಕೆಯ ಸದಸ್ಯರ ಪ್ರೀತಿ ವಿಶ್ವಾಸನ ಗಳಿಸಿದ್ರಿಂದ ತಕ್ಷಣ ಶಿವಶರಣ ಮಾದಾರ ಚೆನ್ನಯ್ಯನವರ ಮೂರ್ತಿ ಗುಲ್ಬರ್ಗ ನಗರದಲ್ಲಿ ಪ್ರತಿಷ್ಠಿತ ಸ್ಥಳದಲ್ಲಿ ಸ್ಥಾಪನೆ ಮಾಡ್ತಕ್ಕಂಥ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಬಾಬು ಜಗಜೀವನರಾಮ್ ಮೂರ್ತಿ ಏನಿದೆ ಅದರ ಪಕ್ಕನೇ ಒಂದು ಸ್ಥಳವನ್ನು ಕೊಡ್ರಿ ಅಂತ ಹೇಳಿ ನಾನು ಸರ್ಕಾರದಲ್ಲಿ ನಾನು ಮಾತನ್ನು ಆಮೇಲೆ ಯಾಕಂದ್ರೆ ಈ ಸ್ವಾಮಿ ಮಾತು ಮೀರಿದ್ರೆ ನೀ ಯಾವ ನೀರು ಅಂತ ಕೇಳ್ತಾನೆ ಮತ್ತೆ ಹೊರಗೆ. ಆಮೇಲೆ ಭೀಮಣ್ಣವರು ವೇದಿಕೆ ಮೇಲೆ ಎಲ್ಲ ಮುಖಂಡರು ಕೂಡ್ಕೊಂಡು ಸುಮಾರು 8 ಕೋಟಿ ಹಣವನ್ನು ತಂದು ಬಾಬು ಜಗಜೀವನರಾಮರ ಹೆಸರಿನ ಮೇಲೆ ಒಂದು ಭವನ ಕಟ್ತಾ ಇದ್ದೀರಿ. ಅದಕ್ಕೆ ಇನ್ನೂ 4 ಕೋಟಿ ಹಣ ಬೇಕಾಗಿದೆ ಅಂತ ಹೇಳಿ ನಾನು ಕೂತಂಥ ಸಂದರ್ಭದಲ್ಲಿ ಹೇಳಿದ್ದಾರೆ. ನಾನು ಅಲ್ಲಂಪ್ರಭು ಪಾಟೀಲ್ ಇರ್ಬೋದು, ಮತ್ತು KKRB ಅಧ್ಯಕ್ಷರು ಶರಣಪ್ರಕಾಶ್ ಪಾಟೀಲರು, ನಮ್ಮ ಉಸ್ತುವಾರಿ ಮಂತ್ರಿ ಅಂತ ಪ್ರಿಯಾಂಕ್ ಖರ್ಗೆ ಸರ್ ಮಾತಾಡಿಕೊಂಡು ಮಹಾದೇವಪ್ಪ ಹೆಸರಿಗೆ ಕೂಡ ಮಾತಾಡಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಇರ್ತಕ್ಕಂಥ ಹಣ ಆಗಲಿ, KKRB ಇರಲಿ, ಯಾವುದೇ ಸಂದರ್ಭದಲ್ಲಿ 4 ಕೋಟಿ ಹಣವನ್ನು ಕೂಡ ತಕ್ಷಣ ಬಿಡುಗಡೆ ಮಾಡಿಸ್ತಕ್ಕಂಥ ಕೆಲಸ ನಾನು ಪ್ರಯತ್ನ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿ, ನನ್ನ ಅನುದಾನ ಕೂಡ ಬರ್ತದೆ. ಹೋದ ವರ್ಷದಿಂದ ಹಣ 2 ಕೋಟಿ ಬೇಕು, ಎಲ್ಲ ಕೊಟ್ಬಿಟ್ಟಿನಿ. ಅವು ಲಿಂಗರಾಜನ್ ಯಾಕೋ ಬೇಡಲಿಲ್ಲ, ನಾ ಕೊಡ್ಲಿಕ್ಕೆ ಹೋಗಿಲ್ಲ. ಯಾಕಂದ್ರೆ ರಮೇಶ ಶರಣಪ್ಪ ಬಿಡಿ. ಅದಕ್ಕಾಗಿ ನನ್ನ ಅನುದಾನದಲ್ಲಿಯೂ ಕೂಡ ವೇದಿಕೆಯಲ್ಲಿ ಎಲ್ಲ ಮುಖಂಡರನ್ನು ಕರೆದು ಇಷ್ಟು ಕೊಡಬೇಕಂದ್ರೆ ನಾನು ಕೂಡ ಹಣ ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ. ನೀವೆಲ್ಲ ಬಹಳ ದೊಡ್ಡ ವಂಶಸ್ಥರು, ಉತ್ತಮವಾದ ನಡವಳಿಕೆಯಲ್ಲಿ ನಿಮ್ಮ ಸಮಾಜ ಬರ್ತದೆ. ಇಲ್ಲಿ ಅವರಿಗೆ ಯಾರಿಗೆ ತೊಂದರೆ ಕೊಡೋದಾಗಲಿ, ಯಾರಿಗೆ ಮನಸ್ಸು ನೋಯಿಸ್ತಕ್ಕಂಥ ಕೆಲಸ ನಿಮ್ಮ ಸಮಾಜ ಎಲ್ಲಿ ಮಾಡಿಲ್ಲ. ಪರಮಾತ್ಮನಿಗೆ ನೀವು ಕರ್ಕೊಂಡು ಅಪ್ಪರು ಹೇಳಿದ್ರು, ನಾ ಹೇಳ್ಬೇಕಂತ ಮಾಡಿದ ವಸ್ತು ನೀವು ಹೇಳ್ಬಿಟ್ರಿ, ನಾ ಬರ್ಕೊಂಡು ಬಂದಿನಿ ಹೇಳ್ಬೇಕಂತ. ಅದು ಪುನಃ ನಾವು ಪುನರುಚ್ಚಾರ ಮಾಡೋದಿಲ್ಲ. ಬಹಳ ಉತ್ತಮವಾದ ಮಾತನ್ನು ತಾವು ಹೇಳಿದ್ದೀರಿ. ದೇವರಿಗೆ ಒಲಿಸ್ಕೊಳ್ಬೇಕಂತೇಳಿ ಈ ಚೋಳ ರಾಜ ಪ್ರಯತ್ನ ಮಾಡ್ದ, ಅವ ದೇವರು ಹೋಗಲಿಲ್ಲ. ಆ ದೇವರ ಸ್ಥಾನ ಮುಂದೆ ಹೋಗಿ ತನ್ನ ಶಿರವನ್ನೇ ಕತ್ತರಿಸ್ಬೇಕಂತ ಪ್ರಯತ್ನ ಮಾಡಕಂತ ಸಿಟ್ಟು ಬಂದು ಯಾರು ಚೋಳ ರಾಜ. ಆಗ ದೇವರು ಬಂದು ಹೇಳ್ತಾನ, ನಾ ಗುಡಿಯಲ್ಲಿಲ್ಲ, ಎಲ್ಲಿ ಇಲ್ಲಪ್ಪ, ನಾನು ಮಾದಾರ ಚೆನ್ನಯ್ಯನ ಮನೆಯಲ್ಲಿ ಹೋಗಿ ಅಂಬಲಿ ಕುಡ್ಲಾಕ ಹೋಗಿದ್ದೆ ಅಂತ. ಅಂಬಲಿ ಕುಡ್ಲಾಕಂದ್ರೆ ಹ್ಯಾಂಗ ಹೋಗಿಲ್ಲಪ್ಪ ರೀ ಅವ. ಇದು ಅಂಬಲಿ ಕರೆಕ್ಟ್ ಅದ ಮೊದಲು ತಾ ಕುಡಿದು ಆಮೇಲೆ ದೇವರಿಗೆ ಕೊಟ್ಟಂತ ಮಾದರ ಚೆನ್ನಯ್ಯ. ಇಡೀ ವಿಶ್ವದಲ್ಲಿ ಎರಡು ದೃಷ್ಟಾಂತವ. ಒಂದು ಶಬರಿ ರಾಮನ ಪ್ರಯಾಸ ಸಮಯದಲ್ಲಿ ತಾನು ಹಣ್ಣು ಕೊಡ್ತಕ್ಕಂಥ ಸಂದರ್ಭದಲ್ಲಿ ತಾ ಕಚ್ಚಿ ಕಚ್ಚಿ ರುಚಿಯ ವೈದ್ಯ ನೋಡಿ ಕೊಟ್ಟಿದ್ದು. ಎರಡನೇದು ವಿಶ್ವದ ಇತಿಹಾಸದಲ್ಲಿ ಮಾದರ ಚೆನ್ನಯ್ಯನವರು ತಾನು ಅಂಬಲಿಯನ್ನು ಕುಡಿದು ಪರಮಾತ್ಮನಿಗೆ ಕೊಟ್ಟಂತ ನಿದರ್ಶನ ನಿಮ್ಮ ಸಮಾಜಕ್ಕೆ ಸಲ್ತದೆ. ಅಂತ ಒಬ್ಬ ಶಿವಶರಣ ಮನೆತನದವ್ರು ನೀವು. ನಿಮ್ಮಲ್ಲಿ ಕೂಡ ಈ ಭಾಗದಲ್ಲಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್ ಎಲ್ಲ ಕಡೆ ಕೂಡ ಹೆಚ್ಚಿನ ಅವಕಾಶಗಳು ನಿಮ್ಮ ಸಮಾಜಕ್ಕೆ ಕೊಡಬೇಕು. ಮತ್ತೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ಅದರಲ್ಲಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಕೂಡ ನಿಮ್ಮ ಇಂತೆಲ್ಲ ಜನರಲ್ಲಿ, ಯಾಕಂದ್ರೆ ಯಾರೋ ಹೇಳಿದ್ರೆ ಎಲ್ಲರೂ ಬೈತೀರಿ, ಯಾರ್ಯಾರಿಗೆ ಅನುಕೂಲ ಅದ, ಯಾರು ಹಣಬಾರ್ದ, ಅವ್ರಿಗೆಲ್ಲ ಅವಕಾಶಗಳು ಸಿಗ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ವಿಧಾನ ಪರಿಷತ್ತಲ್ಲಾಗಲಿ ವಿಧಾನಸಭೆಯಲ್ಲಾಗಲಿ ನಿಮ್ಮ ಕರ್ಕೊಂಡು ಹೋಗ್ತಕ್ಕಂಥ ಕೆಲಸ ರಾಜ್ಯ ಮಟ್ಟದ ನಾಯಕರು ಸೇರಿ ಮಾತಾಡ್ತೀನಿ ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಅತ್ಯಂತ ಉತ್ತಮವಾದಂಥ ಈ ಕಾರ್ಯಕ್ರಮ ಮಾಡಿದಿರಿ. ಕಾರ್ಯಕ್ರಮದಲ್ಲಿ ವಿಜೃಂಭಣೆಯಿಂದ ಇಡೀ ಸಮಾಜಕ್ಕೆ ಉತ್ತಮ ಸಂದೇಶ ಹೋಗ್ತಕ್ಕಂಥ ಕೆಲಸ ನೀವು ಮಾಡಿದಿರಿ. ನನಗೆ ಅಪ್ಪನವರು ಏನು ವಹಿಸಿಕೊಟ್ಟಿದ್ದಾರೆ. ನಾವು ಹೋದ ಸಲ ಒಂದು ಸಭೆ ಮಾಡಿ ರಾಜ್ಯದಲ್ಲಿ ಅಣ್ಣಿಗೇರಿ ಚೌಡಯ್ಯನ ಮೂರ್ತಿ ಸ್ಥಾಪನೆ ಆಗಬೇಕು, ಗುಲ್ಬರ್ಗದಲ್ಲಿ ಕೂಡ ಆಗ್ಬೇಕಂತ ಹೇಳಿದಾಗ ನಾವೆಲ್ಲ ಅಲ್ಲಾಪುರ ಪಾಟೀಲ್ ಹಿಡಿದು ನಮ್ಮ ಪ್ರಿಯಾಂಕ್ ಖರ್ಗೆ ಹಿಡಿದು ಎಲ್ಲರೂ ಕೂಡ ಸಹಕಾರ ಮಾಡಿ ಅವೆರಡೂ ಅಪ್ರೂವಲ್ ಆಗಿದ್ದಾವೆ. ಅದೇ ರೀತಿಯಲ್ಲಿ ಗುಲ್ಬರ್ಗದಲ್ಲಿ ಮುಂದಿನ ವರ್ಷ ಇದೇ ಮಾದರ ಚೆನ್ನಯ್ಯನವರ ಜಯಂತಿ ದಿವಸ ನಿಮ್ಮ ಮೆರವಣಿಗೆಯ ಸಂದರ್ಭ ಬರೋ ಮುಂದೆ ಆ ಸ್ಥಾಪನೆ ಮಾಡ್ತಕ್ಕಂಥ, ಮೂರ್ತಿ ಸ್ಥಾಪನೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಯಾಕಂದ್ರೆ ಕೆಂಪೇಗೌಡರ ಮೂರ್ತಿ ಇದೆ, ವಾಲ್ಮೀಕಿ ಮಹಾರಾಜರ ಮೂರ್ತಿ ಇದೆ, ಅಣ್ಣ ಬಸವಣ್ಣವರ ಮೂರ್ತಿ ಸ್ಥಾಪನೆ ಆಗಿವೆ. ಎಲ್ಲರಲ್ಲಿ ಶರಣರಲ್ಲಿ ಬಸವಣ್ಣವರ ಕಾಲದಲ್ಲಿ ಶ್ರೇಷ್ಠ ಶರಣರು ಮಾದರ ಚೆನ್ನಯ್ಯ. ಅಂಥವರ ಮೂರ್ತಿ ಸ್ಥಾಪನೆ ಮಾಡಕ್ಕೆ ನಮ್ಗೇನು ಗಂಟು ಹೋತಲ್ಲ, ಸಮಾಜಕ್ಕೊಂದು ಉತ್ತಮ ಸಂದೇಶ ಹೋಗ್ಬೇಕು. ಯಾರಾದ್ರೂ ನಡೆದ್ರಂದ್ರೆ ಮಾದರ ಚೆನ್ನಯ್ಯನ ಮೂರ್ತಿ ನಮ್ಮ ಗುರು ಅಂತೇಳಿ, ನಮ್ಮ ಧರ್ಮಗುರು ಅಂತೇಳಿ ದೇವರಿಗೆ ಬೇಡ್ಕೊಂಡು ಅವ್ರಿಗೆ ನಮಸ್ಕಾರ ಮಾಡಿ ಹೋಗ್ತಾರೆ. ಅಂತ ಒಬ್ಬ ಬಸವಣ್ಣವರ ಪ್ರೀತಿ ವಿಶ್ವಾಸವನ್ನು ಗಳಿಸಿ ಅಪ್ಪ ನಮ್ಮ ಮಾದರ ಚೆನ್ನಯ್ಯ. ಈಗ ಮಕ್ಕಳು ಆಗಲ್ಲ ಅಪ್ಪ ಸಮಗಾರ ಹರಳಯ್ಯ ತನ್ನ ತೊಡೆಯನ್ನು ಕೊಯ್ಕೊಂಡು ಪಾದರಕ್ಷೆ ಮಾಡಿ ಕುಡ್ಲಾಕ ಹೋದಾಗ ಅವೆರಡೂ ಪಾದರಕ್ಷೆ ತನ್ನ ತಲೆ ಮೇಲೆ ಇಟ್ಕೊಂಡು ಪೂಜೆ ಮಾಡ್ತೀನಿ ಅಂತ ಹೇಳಿದವ ಮಾದರಿ ಅಣ್ಣ ಬಸವಣ್ಣವರು. ಆಗಿನ ಕಾಲಕ್ಕೆ ಏನು ಸಾಮಾಜಿಕ ನ್ಯಾಯದ ಪರವಾಗಿ ಬಸವಣ್ಣವರು ಬಿತ್ತಿ ಹೋದ ಬೀಜ ಇನ್ನಾದರೂ ಮುಂದಕ್ಕೆ ಬರ್ತಾನೇ ಇಲ್ಲ. ಅದು ನಮ್ಮ ಹಣೆಬರ ಏನಾಗಿದೆ ಅಂದ್ರೆ, ಅಪ್ಪ ಎರಡು ನಿಮಿಷ ಮುಗಿಸ್ತೇನೆ ಹೋಗಮ್ಮ. ನಮ್ಮ ಹಣೆಬರ ಏನಾಗಿದೆ ಅಂದ್ರೆ ನಾವು ಇದ್ದಲ್ಲೇ ಇದ್ದೀವಿ. ಮೂರು ಮಂದಿ ಇದ್ರಂತ, ಮೂರು ಮಂದಿ ಬಹಳ ದೋಸ್ತರು. ಅದು ಮೂರು ಮಂದಿ ಕುಡಿಯೋ ಚಟ ಇತ್ತಂತ. ಒಮ್ಮೆ ನಿಲ್ದಾಕ ಹೋಗ್ತಾರೆ ಸೋಲಾಪುರದಿಂದ ಇದ್ರ ಬಲ್ಲಿ, ಈ ಸಲ ಟ್ರೈನ್ದಾಗ ಕುಂತು ನಾವು ತಿರುಪತಿ ಹೋಗ್ಬೇಕು ಅಂತ. ಯಾಕಲ್ಲ ಹೋಗಮ್ಮೆ ಅಂತಂತಾರ. ಹೋಗತನ ಅದು ಲಾಸ್ಟ್ ಒಂದೇ ಡಬ್ಬಿ ಇರ್ತದೆ ನಮ್ಗೆ ನಿಮ್ಗೆ ಫ್ರೀ ಒಯ್ಯೋದು ಒಂದು. ಅದು ಹೋಗತನ ಫುಲ್ ಆಗಿರ್ತದ. ಫುಲ್ ಆಗ್ಯದ ಗಾಡಿ ಹ್ಯಾಂಗೆ ಹೋಗಕಂದ್ರೆ ಒಬ್ಬ ಅಂತಾನೆ, ಇದೇನ 2 ನಿಮಿಷ ಖಾಲಿ ಮಾಡಿಸ್ತೇನೆ ಅಂತ, ಈ ಡಬ್ಬಿ 2 ನಿಮಿಷ ಖಾಲಿ ಮಾಡಿಸ್ತೇನೆ ಅಂತ. ಅಲ್ಲಿ ಹೋದ ಕೂಡಲೇ ಹಾವು ಬಂದು ಸರಿ ಹಾವು ಅಂತ ಚೀರ್ತಾನೆ ಹೋಗಿ ಎಲ್ಲ ಮಂದಿ ಹೋಗ್ಬಿಡ್ತಾರೆ ಹೊರಗೆ. ಇವ್ರು ಮೂರು ಮಂದಿ ಹೋಗಿ ಮಲ್ಕೊಂಡ್ಬಿಡ್ತಾರೆ. ಮಲ್ಕೊಂಡ್ಬಿಟ್ಟ ಮೇಲೆ ಮುಂಜಾನೆ 5 ಗಂಟೆಗೆ ಚಾ ಚಾ ಅಂತೇಳಿ ಕರೆ ಪಾಪ ಮೊದಲು ಬರ್ತಾನೆ ಟೀ ಕೇಟ್ಲಿ ತಗೊಂಡು, ಬಂತೆಲ್ಲ ತಿರುಪತಿ ಅಂತ ಕೇಳ್ತಾರೆ. ಇಲ್ಲ ಇಲ್ಲ ಸೋಲಾಪುರ ಅದ, ಇಲ್ಲಿ ಹೋದ ತಿರುಪತಿ ಹೋಗ್ಬೇಕಾಗಿತ್ತಲ್ಲ. ಇಲ್ಲ ಯಾವನೋ ಒಬ್ಬ ಬಂದು ಹಾವು ಹುಕ್ಕದ ಒಳಗಂತ ಹೇಳ್ದಂತ, ಅದಕ್ಕೆ ರೈಲ್ವೆದವ್ರು ಇದೊಂದು ಡಬ್ಬಿ ಇಲ್ಲೇ ಬಿಟ್ಟು ಹೋಗ್ಯಾರ ಅಂತ ಹೇಳ್ಬಿಟ್ಟಂತ. ಅದಕ್ಕಾಗಿ ನಮ್ಮ ಡಬ್ಬಿಗಳು ಮುಂದಕ್ಕೆ ಹೋಗೋದು, ಹಿಂದಕ್ಕೂ ಬರೋದು, ಇದ್ದಲ್ಲೇ ಇರ್ಲಾಕತ್ತೇವು. ಅದಕ್ಕೆ ನಾವು ನೀವೆಲ್ಲ ಕಲ್ತು ಒಕ್ಕಟ್ಟಾಗಿದ್ದೇವೆ. ಏನು ಹೇಳಿರಲ್ಲ ಜಿಲ್ಲಾ ಮಾದಿಗ ಸಮಾಜ ಸಂಘಟನೆ ಒಕ್ಕೂಟ ಅಂತ ಏನದಲ್ಲ, ಇದರ ಪ್ರಕಾರ ನೀವು ಬದ್ಧಾಗಿ ಗಟ್ಟಿಯಾಗಿರಿ. ಬೇರೆ ಸಮಾಜದವರು ನಿಮ್ಮ ಪಾದಕ್ಕೆ ಬೀಳ್ತಕ್ಕಂಥ ಕೆಲಸ ಆಗ್ತದೆ. ಒಕ್ಕಟ್ಟಾಗಿ.
ಒಗ್ಗಟ್ಟಿನ ಶಕ್ತಿ ಇದೆ. ಸಣ್ಣ ಪುಟ್ಟ ನ್ಯೂನತೆಗಳು ಸರಿಪಡಿಸಿಕೊಂಡು ಅಣ್ಣ ತಮ್ಮಂದಿರ ಭಾವನೆಯಿಂದ ನೀವು ಒಗ್ಗಟ್ಟಾಗಿ ಈ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಉತ್ತಮವಾದ ಸಂದೇಶ ಮುಟ್ಟಿಸ್ತಕ್ಕಂಥ ಕೆಲಸ ನಿಮ್ಮ ಸಮಾಜಕ್ಕೆ ಆಗಬೇಕು. ನಾವೆಲ್ಲರೂ ನಿಮ್ಮ ಸಮಾಜಕ್ಕೆ ಬೆಂಬಲ ಇರ್ತೀವಿ ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ವೇದಿಕೆಯಿಂದ ಎಲ್ಲ ನಿಮ್ಮ ಸಮಾಜದ ಮುಖಂಡರಿಗೆ ನಿಮ್ಮೆಲ್ಲರ ಪಾದಕ್ಕೆ ನಮಸ್ಕರಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಂದು ನಮ್ಮ ಸಮಾಜದ, ಮಾದಿಗ ಸಮಾಜದ ಒಬ್ಬ ದೇವರಂತೆ ನಾವು ಪೂಜಿಸುತ್ತೇವೆ. ಮಾದಾರ ಚೆನ್ನಯ್ಯವರ 975ನೇ ಜಯಂತ್ಯೋತ್ಸವ. ಈ ಒಂದು ಜಯಂತ್ಯೋತ್ಸವ ಬೆಳಗ್ಗೆ 11 ಗಂಟೆಯಿಂದ ಸಾಯಂಕಾಲ ಇವತ್ತು 5 ಗಂಟೆ ಆದರೂ ಕೂಡ ಕಾರ್ಯಕ್ರಮ ಇನ್ನೂ ಕೂಡ ನಡೀತಾ ಇದೆ. ಸಮಾಜ ತುಂಬ ಬಲಿಷ್ಠವಾಗಿದೆ ಕಾಣಿಸ್ತಾ ಇದೆ ಅಂತ ನಾವು ಹೇಳ್ಬೋದು. ಯಾಕಂದರೆ ಸುಮಾರು ನಮ್ಮ ತಂದೆಯವರ ಕಾಲದಾಗ ಜಿ ರಾಮಕೃಷ್ಣ ಅವರು ಜಯಂತಿಯನ್ನು ಮಾಡಿದ್ರು, ಬಾಬು ಜಗಜೀವನ್ ರಾಮ್ ಜಯಂತಿ 94ರಲ್ಲಿ. ಆವತ್ತಿಂದ ಇಲ್ಲಿವರೆಗೂ ಕೂಡ ನಮ್ಮ ಸಮಾಜ ಈ ಮಟ್ಟಕ್ಕೆ ಬರಬೇಕಂತಂದರೆ ನಮ್ಮ ಸಮಾಜದ ಎಲ್ಲ ಹಿರಿಯರು, ನಮ್ಮ ತಂದೆ ಆದಂಥ ಜಿ ರಾಮಕೃಷ್ಣ ಅವರು ಇಲ್ಲಿವರೆಗೂ ಈ ಸಮಾಜವನ್ನು ತಂದು ಇಲ್ಲಿ ಮುಟ್ಟಿಸಿದ್ದಾರೆ. ಈ ಒಂದು ಸಮಾಜದ ಜವಾಬ್ದಾರಿ, ಈ ಒಂದು ಸಮಾಜದ ಮುಂದೆ ತಗೊಂಡೋಗುವ ಜವಾಬ್ದಾರಿ ನಮ್ಮ ವೇದಿಕೆ ಮೇಲೆ ಕೂತಂತ ಹಾಗೂ ನಮ್ಮೆಲ್ಲರ ಮೇಲೆ ಕೂಡ ಇದೆ. ನಾವೆಲ್ಲ ಸಮಾಜನ ಮುಂದೆ ತಗೊಂಡೋಗ್ತೀವಿ. ಅದೇ ರೀತಿ ಈ ಒಂದು ಜಯಂತಿ ಉತ್ಸವ ಕಾರ್ಯಕ್ರಮಕ್ಕೆ ಹಲವಾರು ಕೂಡ ನಾಯಕರು, ರಾಜಕೀಯ ನಾಯಕರು ಕೂಡ ಬಂದಿದ್ದರು. ತಿಪ್ಪಣ್ಣಪ್ಪ ಕಮಕನೂರ್ ಸಾಹೇಬರಾಗಿರ್ಬೋದು, ಸುಶೀಲ್ ನಮಾಜಿ ಅವರಾಗಿರ್ಬೋದು, ಸುಲ್ಪುಲ್ ಮಠದ ಅಪ್ಪವರಾಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರೆ ಈ ಸಮಾಜದ ಪರವಾಗಿ, ವಿಜಯಕುಮಾರ್ ಪರವಾಗಿ ನಾವೆಲ್ಲರೂ ಕೂಡ ನಿಮಗೆ ಧನ್ಯವಾದ ಹೇಳ್ತೀನಿ. ಮತ್ತೆ ಬರ್ತಕ್ಕಂಥ ಇದೇ ಥರ ಜಯಂತಿಗಳ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಅಪ್ಪರಿಗೂ ಕೂಡ ನಾನು ಧನ್ಯವಾದ ಹೇಳ್ತೀನಿ ಅಂತ ಹೇಳಿ ನಮಸ್ಕರಿಸುತ್ತೇನೆ.
ಗುಲ್ಬರ್ಗಾ ನಗರದಲ್ಲಿ ನಿಜಶರಣ ಮಾದಾರ ಚೆನ್ನಯ್ಯ ಜಯಂತಿ ಉತ್ಸವ ಒಂದು ಭವ್ಯ ಮೆರವಣಿಗೆ ಮುಖಾಂತರ ತಿಮ್ಮಾಪುರ ಸರ್ಕಲಿಂದ ಜಗತ್ವೃತ್ತಿವರೆಗೆ ರಂಗಮಂದಿರದಲ್ಲಿ ಬಂದು ಇವತ್ತು ದೊಡ್ಡ ಕಾರ್ಯಕ್ರಮ ಮಾಡಿ ಅವರ ಬಗ್ಗೆ ಚಿಂತನೆ ಮಾಡಿ ಈಗಾಗಲೇ ಅನೇಕ ನಮ್ಮ ಗುಲ್ಬರ್ಗ ನಗರದಲ್ಲಿ ನಾಯಕರು ಬಂದು ಅವರ ನಿಜಶರಣ ಬಗ್ಗೆ, ಅವರ ವಿಚಾರ, ಅವರ ಸಿದ್ಧಾಂತದ ಬಗ್ಗೆ ಜನರಿಗೆ ತಿಳಿ ಹೇಳಿ ಮುಂದಿನ ದಿನಗಳಲ್ಲಿ ಅವ್ರ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸಿ ಈ ಸಮುದಾಯವನ್ನು ಈಗಾಗಲೇ ಬಹಳ ದಿವಸಗಳಿಗೆ ತುಳಿತಕ್ಕೊಳಪಟ್ಟದ. ಮುಂದಿನ ಈಗಾಗಲೇ ನಮ್ಮ ರಾಜ್ಯದ ವಿಧಾನ ಪರಿಷತ್ ತಿಪ್ಪಣ್ಣಪ್ಪ ಕಮಕನೂರು ಮತ್ತು ಸಾರಂಗ ಶ್ರೀಗಳು ಈ ಮಾದರ ಚೆನ್ನಯ್ಯನ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸಿ ನಿಜಶರಣ ಬಸವಣ್ಣನವರ ಕಾಲದಲ್ಲಿ ಒಳ್ಳೆಯ ರೀತಿ ಶರಣಿದ್ರು. ಈ ಸಮುದಾಯವನ್ನು ಈಗಾಗಲೇ ರಾಜಕೀಯವಾಗಿ ತುಳಿಲತ್ತಾರ, ಅದನ್ನು ಸರಿಪಡಿಸಬೇಕಾದ್ರೆ ಈ ಸಮುದಾಯ ಎತ್ತಬೇಕನ್ನೋಂಥ ಒಂದು ಸಂದೇಶ ಹೇಳಿ ಮುಂದಿನ 2026ನೇ ಜಯಂತಿ ಹೋದ್ರೆ ಒಂದು ಅವ್ರ ಬಗ್ಗೆ ಒಂದು ಶರಣರ ಬಗ್ಗೆ ಒಂದು ಮೂರ್ತಿ ಅನುಷ್ಠಾನ ಮಾಡ್ಬೇಕನ್ನೋಂಥದ್ದನ್ನು ಅವರು ತಮ್ಮ ಅನುದಾನದಲ್ಲಿ ಕೊಡ್ತಂದ್ರೆ ಅವರ ಮಾನ್ಯರಿಗೆ ನಾವು ಗುಲ್ಬರ್ಗ ಮಾದಿಗ ಸಮನ್ವಯ ಒಕ್ಕೂಟ ವತಿಗೆ ಅವ್ರಿಗೆ ಧನ್ಯವಾದಗಳು ಹೇಳ್ತೀವಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಬೇಕು. ಅದಕ್ಕೆ ಈಗಾಗಲೇ ಅವರು ರಾಜಕೀಯವಾಗಿ ನಾವು ತಮಗೆ ಭಾಳಷ್ಟು ಇಲ್ಲಿ ಹೈದರಾಬಾದ್ ಕರ್ನಾಟಕ ಪ್ರಾತಿನಿಧ್ಯ ಕೊಟ್ಟಿಲ್ಲ. ಮುಂದಿನ ನಾನು ಏನಾದರೂ ಸದನದಲ್ಲಿ ಎತ್ತಿ ನಿಮ್ಮ ಸಮುದಾಯಕ್ಕೆ ಹೆಚ್ಚಿನ ಸ್ಥಾನ ಕೊಡೋ ಸಲುವಾಗಿ ನಾನು ಪ್ರಯತ್ನ ಪಟ್ಟಿನ ಹತ್ರ ಅವ್ರಿಗೆ ನನ್ನ ಪರವಾಗಿ ಸಮುದಾಯ ಪರವಾಗಿ ಧನ್ಯವಾದಗಳು ಹೇಳ್ತೀನಿ. ಮತ್ತು ಮುಂದಿನ ತಮ್ಮ ಅನುದಾನದಲ್ಲಿ ಒಂದು ಸ್ಟ್ಯಾಚ್ಯೂ ನಿರ್ಮಾಣಕ್ಕೆ ಮಾಡ್ತೀನಿ ಅಂತ ಒಂದು ಸಂದೇಶ ಕೊಟ್ಟರೆ ಅವ್ರಿಗೆ ಗುಲ್ಬರ್ಗ ನಗರದ ಮತ್ತು ಗುಲ್ಬರ್ಗ ಜಿಲ್ಲೆ ಮಾದಿಗರ ಹೃತ್ಪೂರ್ವಕ ಧನ್ಯವಾದ ಹೇಳ್ತೀನಿ. ಮತ್ತು ಇವತ್ತು ಕಾರ್ಯಕ್ರಮದ ಅಚ್ಚುಕಟ್ಟು ಕಾರ್ಯಕ್ರಮ, ಅವರ ಬಗ್ಗೆ ಸಿದ್ಧಾಂತ, ಅವರ ಆಚಾರ ವಿಚಾರ, ಈ ಸಮುದಾಯವನ್ನು ಯಾವುದೇ ಜಾತಿ ಯಾವುದೇ ಧರ್ಮಕ್ಕೆ ಕಡಿಮೆ ಮಾಡದಂತೆ ಸಂಭಾವಿತ ಸಜ್ಜನ ವ್ಯಕ್ತಿ ಅನ್ನುವಂಥ ಒಂದು ಸಂದೇಶ ಇದ್ರೆ ಯಾವಾಗಲೂ ಮಾದಿಗರು ಬೇರೆ ಜಾತಿ ಬಗ್ಗೆ ಅವಹೇಳನ ಮಾಡದೆ ತಮ್ಮಷ್ಟಕ್ಕೆ ತಾನೇ ಸ್ವಾಭಿಮಾನದಲ್ಲಿರುವಂಥ ಈ ಜನರಿದ್ದಾರೆ. ಅದಕ್ಕಿಂತ ಜಯಂತಿಗಳು ಮಾಡೋದ ಪದೇ ಪದೇ ಮಾಡೋದ್ರಿಂದ ಅವರ ಆಚಾರ ವಿಚಾರ ಹೇಳೋದ್ರಿಂದ ಅನುಕೂಲ ಆಗುತ್ತೆ. ಪ್ರತಿ ವರ್ಷ ಮಾಡಬೇಕು. ಇವತ್ತು ವರ್ಷ ಮಾಡಿದೆ, ಮುಂದಿನ ವರ್ಷ ಇದ್ರ ಭವ್ಯ ಮೆರವಣಿಗೆ ಮಾಡ್ಬೇಕನ್ನಂತ ಈ ಗುಲ್ಬರ್ಗ ಮಾದಿಗ ಒಕ್ಕೂಟ ನಿರ್ಣಯ ಮಾಡ್ತದೆ. ಅವಾಗ ಮುಂದಿನ ದಿನಗಳಲ್ಲಿ ಹೆಚ್ಚಿಗೆ ಪ್ರಮಾಣ ಮಾಡ್ತಾರೆ. ತಮ್ಮೆಲ್ಲರ ಈ ಮಾಧ್ಯಮದ ಪ್ರಕಾರ ತಮ್ಮಲ್ಲಿ ವಿನಂತಿ ಮಾಡ್ತೀವಿ, ಈ ಕಾರ್ಯಕ್ರಮಕ್ಕೆ ಹೆಚ್ಚಿಗೆ ಪ್ರಚಾರ ಕೊಡ್ಬೇಕಂದ್ರೆ ತಮ್ಮಲ್ಲಿ ಗುಲ್ಬರ್ಗದ ಮಾದಿಗರ ಮುಖಂಡ ಶ್ಯಾಮ್ ನಾಟಕರ್ ತಮ್ಮಲ್ಲಿ ವಿನಂತಿ ಪೂರ್ವಕ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಶ್ರೀ ಪೂಜ್ಯರ ಮಾದಿಗರ ಚೆನ್ನಯ್ಯ ಸ್ವಾಮಿಯವರ 975ನೇ ಜಯಂತ್ಯೋತ್ಸವ ಅಂಗವಾಗಿ ಇವತ್ತು ನಮ್ಮ ಶಾಸಕರ ಅಲ್ಲಮಪ್ರಭು ಪಾಟೀಲ್ ಅವರು ಬರಬೇಕಾಗಿತ್ತು. ಅವರು ಅನೇಕ ಕಾರಣಗಳಿಂದ ಬೆಂಗಳೂರಿಗೆ ಹೋಗಿದ್ದಾರೆ. ನಾನು ಅವ್ರ ಮಗನಾಗಿ ಅಭಿಷೇಕ್ ಪಾಟೀಲ್ ಬಂದಿದ್ದೀನಿ. ಇವತ್ತಿನ ದಿನ ಭಾಳ ಅದ್ಧೂರಿಯಾಗಿ ಒಂದು ಮೆರವಣಿಗೆ ಮೂಲಕ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ನಡೆಸಲಾಗಿದೆ. ನಮ್ಮ ಲಿಂಗರಾಜ್ ತಾರ್ಫಿಲ್ ನೇತೃತ್ವದಲ್ಲಿ ಶ್ಯಾಮ್ ನಾಟಕರಣ್ಣವರು ಅನೇಕರು ಎಲ್ಲರೂ ಹಿರಿಯರು ಭಾಗಿಸಿದರು. ಹಾಗೆ ಈಗಾಗಲೇ ನಮ್ಮ ಸುರ್ಪುರ್ ಸ್ವಾಮಿಗಳು ಮಾತಾಡಿದ್ರು. ಹಾಗೆ ತಿಪ್ಪಣ್ಣಪ್ಪ ನಮ್ಮ ಗೆಳೆಯರು ಕಾಕನವರಾದ ತಿಪ್ಪಣ್ಣಪ್ಪ ಕಮಕನೂರು ಸಾಹೇಬರು ಮಾತಾಡಿದರು. ಈಗಾಗಲೇ ಹೇಗೆ ನಮ್ಮದು ಪೂಜೆ ನಿಜ ಮಾದಿಗರ ಚೆನ್ನಯ್ಯ ಸ್ವಾಮಿಯವರ ಒಂದು ಪ್ರತಿಷ್ಠಾಪನೆ ಮಾಡಬೇಕಂತ ಅವರು ಬೇಡಿಕೆ ಇದೆ. ಅದು ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ದಿನಗಳಲ್ಲಿ ಮಾಡಿಕೊಡ್ತೇವೆ ಅಂತ ಹೇಳಿ, ಹಾಗೆ ಅವ್ರದ್ದು ಸಮುದಾಯ ಭವನ, ಮಾದಿಗರ ಸಮಾಜದ ಸಮುದಾಯ ಭವನ ಒಂದು ಅದಕ್ಕೆ ನಿಂತಿದೆ. ಒಂದು 10 ಕೋಟಿ ಈಗಾಗಲೇ ಸ್ಯಾಂಕ್ಷನ್ ಆಗಿದೆ. ಇನ್ನೊಂದು 4 ಕೋಟಿ ಬೇಕಂತ ಅವರು ಇದು ಮಾಡಿದ್ದಾರೆ. KKRDB ನಾವು ಹಾಗೂ ನಮ್ಮ ಮಂತ್ರಿಗಳಾದ ಪ್ರಿಯಾಂಕ್ ಸಾಹೇಬರ ಕಡೆಯಿಂದ ಅನುದಾನ ಕಡೆಯಿಂದ ನಾವು ಹಾಕಿಸಿ ಮಾಡಿಸ್ಕೊಡ್ತೇವೆ ಅಂತ ಹೇಳಿ ಅವ್ರಿಗೆ ಇವತ್ತಿನ ದಿವಸ ಹೇಳುತ್ತಾ, ಹಾಗೆ ಈ ಜಯಂತಿಗೋಸ್ಕರ ಬಂದಿದ್ದು ಎಲ್ಲ ಜನರಿಗೆ ಒಂದು ಸ್ವಾಗತ ಕೋರುತ್ತಾ ನನಗೆ ಮಾತಾಡಲು ಕೊಟ್ಟಿದ್ದ ಒಂದು ಅವಕಾಶ ಕೊಟ್ಟಿದ್ದು ಧನ್ಯವಾದಗಳು.
Okay sir.
ಓಕೆ.
ಇಂದು ನಮ್ಮ ಸಮಾಜದ ಕುಲದೇವರಾಗಿರ್ತಕ್ಕಂಥ ಶ್ರೀ ಶಿವಶರಣ ಮಾದಾರ ಚೆನ್ನಯ್ಯನವರ 975ನೇ ಜಯಂತ್ಯೋತ್ಸವವನ್ನು ಅತಿ ವಿಜೃಂಭಣೆಯಿಂದ ನಾವೆಲ್ಲರೂ ಕೂಡ ಜಿಲ್ಲಾ ಮಟ್ಟದಲ್ಲಿರ್ತಕ್ಕಂಥ ಎಲ್ಲ ತಾಲೂಕದಿಂದ, ನಗರದಿಂದ, ಹಳ್ಳಿಯಿಂದ ಎಲ್ಲರೂ ಕೂಡ್ಕೊಂಡು ಬಂದು ಇವತ್ತು ದೊಡ್ಡ ಪ್ರಮಾಣದ ಒಂದು ಈ ಜಯಂತಿಯನ್ನು ಆಚರಣೆ ಮಾಡಿದ್ದೀವಿ. ಇದಕ್ಕೆ ಜೊತೆ ಜೊತೆಗೆ ನನಗೆ ಭಾಳ ಒಂದು ಸಂತೋಷದ ವಿಷಯ ಏನಂತೇಳಂತಂದರೆ, ಇವತ್ತು ನನ್ನೆಲ್ಲ ಸಮಾಜದ ಕುಲಬಾಂಧವರಲ್ಲಿ ನಾನು ಒಂದು ಮನವಿಯನ್ನು ಮಾಡಿಕೊಂಡಿದ್ದೆ. ಈ ಒಂದು ನಮ್ಮ ಸ್ವಾಭಿಮಾನಿ ನಮ್ಮ ಕುಲದೇವರಾಗಿರ್ತಕ್ಕಂಥ ಶಿವಶರಣ ಮಾದಾರ ಚೆನ್ನಯ್ಯನವರು ಸ್ವಾಭಿಮಾನದಿಂದ ಬದುಕಿರ್ತಕ್ಕಂಥ ಒಬ್ಬ ಮಹಾನ್ ಶಿವಭಕ್ತ. ಅಂಥವರ ಜಯಂತಿಯನ್ನು ನಾವು ಯಾವುದೇ ಕಾರಣಕ್ಕೂ ಕೂಡ ಚಂದಪಟ್ಟಿಯನ್ನು ಕೇಳದೆ ಈ ಜಯಂತಿಯನ್ನು ಆಚರಣೆ ಮಾಡೋಣ ಅಂತಕ್ಕಂಥ ಮನವಿಯನ್ನು ಮಾಡಿ ಅವರಲ್ಲಿ ಸಹಕಾರ ಕೇಳಿದ್ದೆ. ಅದಕ್ಕೆ ನನ್ನ ಸಮಾಜದವರು ಪ್ರತಿಯೊಬ್ಬರೂ ಕೂಡ ಸರ್ಕಾರಿ ನೌಕರರಾಗಿರ್ಬೋದು, ಗುತ್ತಿಗೆದಾರರಾಗಿರ್ಬೋದು, ಕೂಲಿ ನಾಲಿ ಮಾಡ್ತಕ್ಕಂಥ ಕೆಲಸಗಾರರಾಗಿರ್ಬೋದು, ಆಟೋ ರಿಕ್ಷಾ ಹೊಡಿತಕ್ಕಂಥವ್ರಾಗಿರ್ಬೋದು, ಎಲ್ಲನೂ ಕೂಡ ಒಬ್ಬ ಗಾರ್ಡ್ ಕೆಲಸ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿನೂ ಕೂಡ ಇವತ್ತು ನನ್ನ ಕುಲದೇವರಾಗಿರ್ತಕ್ಕಂಥ ಶಿವಶರಣ ಮಾದಾರ ಚೆನ್ನಯ್ಯನವರ ಜಯಂತಿಗೆ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಡೋ ಮುಖಾಂತರ, ಅಣ್ಣಾಜಿ ನೀವು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಸ್ವಾಭಿಮಾನದ ಕುಲದೇವರಾಗಿರ್ತಕ್ಕಂಥ ಶಿವಶರಣ ಮಾದಾರ ಚೆನ್ನಯ್ಯನ ಜಯಂತಿಯನ್ನು ಯಾವುದೇ ಕಾರಣಕ್ಕೂ ಚಂದಾಪಟ್ಟಿ ಕೇಳದೆ ಸ್ವತಃ ಸ್ವಾಭಿಮಾನದಿಂದ ನಮ್ಮೆಲ್ಲರೂ ಕೂಡ ಸಮಾಜದವರು ಎಲ್ಲರೂ ಕೂಡ್ಕೊಂಡು ಕೂಲಿ ನಾಲಿ ಎಲ್ಲರೂ ಮಾಡ್ತಕ್ಕಂಥವ್ರು ಎಲ್ಲರೂ ಕೂಡ್ಕೊಂಡು ಈ ಜಯಂತಿಯನ್ನು ಆಚರಣೆ ಮಾಡೋಣ, ಇದಕ್ಕೆ ನಮ್ಮ ಬೆಂಬಲ ಇರ್ತದೆ ಅಂತಕ್ಕಂಥ ಮಾತನ್ನು ಹೇಳಿದರು. ಅದಕ್ಕೆ ನನಗೆ ಭಾಳ ತುಂಬ ಸಂತೋಷ ಆಗಿದೆ. ಯಾಕಂತಂದರೆ ಈ ನನ್ನ ಸಮಾಜದಲ್ಲಿರ್ತಕ್ಕಂಥ ಸ್ವಾಭಿಮಾನ ನಾನು ಎಂದಿಗೂ ಕೂಡ ಮರೆಯುವಂತಿಲ್ಲ. ಅದಕ್ಕೆ ಅದರ ಜೊತೆ ಜೊತೆಗೆ ಒಂದು ನಿರ್ಣಯ ಮಾಡಿದ್ದೀವಿ. ಈ ಕಲಬುರಗಿ ಜಿಲ್ಲೆಯಲ್ಲಿ ಜಿಲ್ಲಾ ಮಟ್ಟದ ಏನು ಕಲಬುರಗಿ ಜಿಲ್ಲೆಯ ಮಾದಿಗ ಸಂಘಟನೆಗಳ ಒಕ್ಕೂಟ ಅಂತಕ್ಕಂಥದ್ದನ್ನು ಒಂದು ರಿಜಿಸ್ಟ್ರೇಷನ್ ಮಾಡಿದ್ದೀವಿ. ಈಗ ಆ ಒಕ್ಕೂಟದ ವತಿಯಿಂದ ಏನು ಕಲಬುರಗಿಯಲ್ಲಿ ನಮ್ಮ ಸಮಾಜದ ಬಂಧುಗಳು ಏನು ವಿದ್ಯಾರ್ಥಿಗಳಾಗಿದ್ದಾರೆ, ಭಾಳಷ್ಟು ಅನನುಕೂಲ ಇಲ್ಲ, ಅವರೆಲ್ಲರಿಗೂ ಕೂಡ ಸಮಾಜದ ವತಿಯಿಂದ ಅವರಿಗೆ ಒಂದು ವೇದಿಕೆಯನ್ನು ನಿರೂಪಿಸಬೇಕು, ಅವರು ವಿದ್ಯಾಭ್ಯಾಸದಲ್ಲಿ ಅವ್ರಿಗೆ ಸಹಕಾರ ನೀಡಬೇಕು ಅಂತಕ್ಕಂಥದ್ರಿಂದ ಈ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿದ್ದೀವಿ. ಬರುವಂಥ ದಿನಗಳಲ್ಲಿ ಈ ಒಂದು ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲ ನನ್ನ ಸಮಾಜದ ವಿಚಾರವಂತ ವಿದ್ಯಾವಂತರು ಎಲ್ಲರಲ್ಲೂ ಕೂಡ ಮನವಿ ಮಾಡಿಕೊಂಡಿದ್ದೀನಿ. ಎಲ್ಲರೂ ಕೂಡಿಕೊಂಡು ಈ ಸಮಾಜದಲ್ಲಿ ಆಗ್ತಕ್ಕಂಥ ಏನೇ ವಿಷಯಗಳಿರ್ಬೋದು, ಸಮಾಜಕ್ಕೆ ಏನಾದರೂ ಕೂಡ ಕೊಡುಗೆ ಕೊಡ್ತಕ್ಕಂಥ ವಿದ್ಯಾರ್ಥಿಗಳನ್ನು ಓದಿಸ್ತಕ್ಕಂಥದ್ದು, ಅವರಿಗೆ ಪ್ರೋತ್ಸಾಹ ಮಾಡ್ತಕ್ಕಂಥದ್ದು ಎಲ್ಲರೂ ಕೂಡಿಕೊಂಡು ಮಾಡೋಣ ಅಂತಕ್ಕಂಥ ಮನವಿಯನ್ನು ಮಾಡಿದ್ದೀನಿ. ಅದಕ್ಕೆಲ್ಲರೂ ಕೂಡ ಸಹಕಾರದಿಂದ ಒಪ್ಪಿದ್ದಾರೆ. ಬರುವಂಥ ದಿನಗಳಲ್ಲಿ ನಾವು ದೊಡ್ಡ ಪ್ರಮಾಣದಲ್ಲಿ ಒಂದು ಆಂದೋಲನವನ್ನು ಮಾಡ್ತಾ ಇದ್ದೀವಿ. ಏನು ಆಂದೋಲನ ಅಂತೇಳಂತಂದರೆ, ಯಾರ್ಯಾರು ನಮ್ಮ ಸರ್ಕಾರಿ ನೌಕರಿದ್ದಾರೆ, ಯಾರ್ಯಾರು ಅನುಕೂಲಸ್ಥರಿದ್ದಾರೆ, ಅವರೆಲ್ಲರೂ ಕೂಡ ಪ್ರತಿ ತಿಂಗಳಿಗೊಮ್ಮೆ ನಮ್ಮ ಸಮಾಜಕ್ಕೆ 100 ರೂಪಾಯಿ ಕೊಡುಗೆಗಳನ್ನು ಕೊಡಬೇಕು. ಈ ಕಲಬುರಗಿ ಜಿಲ್ಲೆಯಲ್ಲಿ ಕನಿಷ್ಠ 2 ಲಕ್ಷಕ್ಕೂ ಮೇಲ್ಪಟ್ಟ ನಾವು ಖಾಲಿ ಮತದಾರರಿದ್ದೀವಿ. ಆ ಒಂದು ಉದ್ದೇಶದಿಂದ ಈ ಒಂದು ದೊಡ್ಡ ಪ್ರಮಾಣದ ಸಂಘಟನೆಯನ್ನು ಕಟ್ಟೋಣ ಅಂತಕ್ಕಂಥದ್ದಕ್ಕೆಲ್ಲರೂ ಸಹಕಾರ ಕೊಡ್ತಿದ್ದಾರೆ. ಅದಕ್ಕೆ ನಾನೆಲ್ಲರಿಗೂ ಕೂಡ ಆಭಾರಿಯಾಗಿದ್ದೇನೆ, ಅವರ ಗೌರವಿಸ್ತೀನಿ. ಅದಕ್ಕೆ ಈ ಜಯಂತ್ಯೋತ್ಸವ ಸಮಿತಿ ಕೇವಲ ಯಾರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಜಯಂತಿಯನ್ನು ದೊಡ್ಡ ಪ್ರಮಾಣದಲ್ಲಿರ್ತಕ್ಕಂಥ ಯುವಕರು ಗುಂಪಿರ್ತಕ್ಕಂಥದ್ದು, ದುಡ್ಡು ಇರ್ತಕ್ಕಂಥವ್ರಿಗೆ ಜಯಂತಿಯ ಅಧ್ಯಕ್ಷರನ್ನ ಮಾಡ್ತಕ್ಕಂಥದ್ದು ನಾವು ಸರ್ವಸಾಮಾನ್ಯ ನೋಡಿದ್ದೀವಿ. ಆದರೆ ನಮ್ಮ ಹಿರಿಯನಾಗಿರ್ತಕ್ಕಂಥ ರುಕ್ಕಪ್ಪ ಕಾಂಬ್ಳೆ ಸುಮಾರು 25 ವರ್ಷಗಳ ಹಿಂದಿಲೂ ಕೂಡ ಕಾಲಿನಲ್ಲಿ ಚಪ್ಪಲಿ ಇಲ್ಲದೆ ನಮ್ಮ ಶಿವಶರಣ ಮಾದಾರ ಚೆನ್ನಯ್ಯನವರ ಬಗ್ಗೆ ಪ್ರಚಾರ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಕಿಶದಲ್ಲಿ ಅವರಿಗೆ ಒಂದೊಂದು ಸರ್ತಿ 500 ರೂಪಾಯಿ ಕೂಡ ಸಹ ಇರಲ್ಲ. ಅಂತಂಥ ಒಬ್ಬ ವ್ಯಕ್ತಿಗೆ ಇವತ್ತು ನಾವೆಲ್ಲರೂ ಕೂಡಿಕೊಂಡು ಈ ಜಿಲ್ಲಾಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ಬರುವಂಥ ದಿನಗಳಲ್ಲಿ ಸ್ವಾಭಿಮಾನದಿಂದ ಇರ್ತಕ್ಕಂಥ ಪ್ರತಿಯೊಬ್ಬರನ್ನ ಒಗ್ಗಟ್ಟಾಗಿ ಮಾಡಿಕೊಳ್ಳೋ ಮುಖಾಂತರ ನಮ್ಮ ಸಮಾಜದ ಏಳಿಗೆಗಾಗಿ ನಾವೆಲ್ಲರೂ ಕೂಡ ಬದುಕ್ತೀವಿ, ಬಾಳೋಣ ಅಂತಕ್ಕಂಥದ್ದನ್ನು ಹೇಳ್ತೀನಿ. ಅದರ ಜೊತೆಗೆ ನಾವು ಮಾದಿಗ ಸಮಾಜದವರು ನನ್ನ ಸಮಾಜವನ್ನು ನಾವು ಪ್ರೀತಿಸ್ತೀವಿ. ಇನ್ನೊಂದು ಸಮಾಜವನ್ನು ಯಾವುದೇ ಸಮಾಜ ಇದ್ರೂ ಆ ಸಮಾಜವನ್ನು ಗೌರವಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಇವತ್ತು ನಾವು ಲಿಂಗಾಯತ ಸಮಾಜವನ್ನು ನಾವು ಅತಿ ಹೆಚ್ಚಿಗೆ ಯಾಕೆ ಪ್ರೀತಿಸ್ತೀವಪ್ಪ ಅಂತೇಳಿದ್ರೆ, ನಮ್ಮ ಇಡೀ ಈ ಒಂದು ಸಮಾಜದಲ್ಲಿ ಜಾತಿ ಭೇದ ಹೋಗಲಿ ಅಂತಕ್ಕಂಥ ಉದ್ದೇಶದಿಂದ ಜಗಜ್ಯೋತಿ ಬಸವಣ್ಣ, ಇಡೀ ಜಗತ್ತೇ ಅವರಿಗೆ ಜಗಜ್ಯೋತಿ ಬಸವಣ್ಣ ಆಗಿರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ. ನಾನು ಯಾರ ಮಗಪ್ಪ ಅಂತೇಳಂದ್ರೆ ನಾನು ಶಿವಶರಣ ಮಾದಿಗ, ಶಿವಶರಣ ಮಾದಾರ ಚೆನ್ನಯ್ಯನ ಮಗ ಅಂತೇಳಿ ಹೇಳುವ ಮುಖಾಂತರ ಈ ಸಮಾಜದಲ್ಲಿ ಜಾತಿ ಭೇದ ಹೋಗಲಾಡಿಸಲು ಒಂದು ಹೆಜ್ಜೆ ಮುಂದಿಟ್ಟಿರ್ತಕ್ಕಂಥ ಒಬ್ಬ ಏನು ಬಸವಣ್ಣ ಅದರ ಅವರ ಹಾದಿಯಲ್ಲಿ ನಾವು ಎಲ್ಲರೂ ಕೂಡ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಹಾದಿಯಲ್ಲಿ ನಡೆಯುವ ಮುಖಾಂತರ ಏನು ಮಹಾಪುರುಷರೇನು ಕನಸು ಕಂಡಿದ್ರು, ಆ ಕನಸಿನ ನಡಿಗೆ ನಾವೆಲ್ಲರೂ ಕೂಡ ಮಾದಿಗ ಸಮಾಜದವ್ರು ಹೋಗ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.